ಸಿಲಿಕಾನ್ ಸಿಟಿ ಬೆಂಗಳೂರಿನ ರಸ್ತೆ ಗುಂಡಿಗಳಿಂದ ಮುಕ್ತಿ ಸಿಗದೆ ಬೇಸತ್ತಿರೋ IT ಕಂಪನಿಗಳು ಸಿಟಿಯನ್ನೇ ಬಿಟ್ಟು ಹೋಗೋಕೆ ನಿರ್ಧರಿಸಿವೆ. ಇತ್ತ ಜಿಬಿಎ ಅಧಿಕಾರಿಗಳು ಅಲರ್ಟ್ ಆಗಿದ್ದು, ಕೇಂದ್ರ ನಗರ ಪಾಲಿಕೆಯ ಆಯುಕ್ತರು ಸಿಟಿ ರೌಂಡ್ಸ್ ನಡೆಸಿದ್ದಾರೆ.
ಸಿಲಿಕಾನ್ ಸಿಟಿಯಲ್ಲಿ ಡೆಡ್ಲಿ ಗುಂಡಿ, ಬೆಂಗಳೂರಿಗೆ ಬಾಯ್ ಬಾಯ್ ಅಂತಿದ್ದಾರೆ IT ಮಂದಿ. ಸಾಕಪ್ಪ ಸಾಕು ಪಾತ್ಹೋಲ್ ಸಹವಾಸ, ಬೇಡವಾಯಿತು IT city ವನವಾಸ. ಉದ್ಯಮಿಗಳು ಫುಲ್ ಅಪ್ಸೆಟ್, ಕೊನೆಗೂ ಅಲರ್ಟ್ ಆದ್ರು ಜಿಬಿಎ ಆಫೀಸರ್ಸ್. ಬೆಂಗಳೂರನ್ನ IT BT city ಅಂತ ಕರೀತಾರೆ. ಇನ್ನು ಬೆಂಗಳೂರಲ್ಲಿ ಸಾಕಷ್ಟು ಸ್ಟಾರ್ಟ್ಅಪ್ ಕಂಪನಿಗಳಿವೆ. ಜೊತೆಗೆ ದೇಶ ವಿದೇಶದ ನೂರಾರು ಕಂಪನಿಗಳಿವೆ. ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಸಾಕಷ್ಟು ಹೆಸರನ್ನ ಗಳಿಸಿದೆ. ಆದ್ರೆ ಈ ಡೆಡ್ಲಿ ರಸ್ತೆ ಗುಂಡಿಗಳಿಂದ ಬೆಂಗಳೂರು ವಿದೇಶ ಮಟ್ಟದಲ್ಲಿ ಸಾಕಷ್ಟು ಚರ್ಚೆಗೆ ಹಾಗೂ ಟೀಕೆಗೆ ಗುರಿಯಾಗಿದೆ. ಬೆಂಗಳೂರಿನ ರಸ್ತೆ ಪರಿಸ್ಥಿತಿಗೆ ಬೇಸತ್ತ ಬೆಳ್ಳಂದೂರಿನ ಬ್ಲಾಕ್ ಬಕ್ ಎಂಬ ಖಾಸಗಿ ಕಂಪನಿಯೇ ಸ್ಥಳಾಂತರವಾಗ್ತಾ ಇದೆ. ಸ್ವತಃ BlackBuck ಕಂಪನಿಯ ಸಹ ಸಂಸ್ಥಾಪಕ ಹಾಗೂ ಸಿಇಒ ರಾಜೇಶ್ ಯವಾಜಿ ತಮ್ಮ ಎಕ್ಸ್ ಖಾತೆಯಲ್ಲಿ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ತೀವ್ರ ಟ್ರಾಫಿಕ್, ಗುಂಡಿಗಳು, ಧೂಳಿನಿಂದ ತೊಂದರೆ ಆಗ್ತಾ ಇದೆ. ಆಫೀಸ್ಗೆ ಬರುವ ಉದ್ಯೋಗಿಗಳ ಪ್ರಯಾಣ ಸಮಯ ಹೆಚ್ಚಾಗಿದೆ. ಕಳೆದ 5 ವರ್ಷಗಳಲ್ಲಿ ಸುಧಾರಣೆ ನಿರೀಕ್ಷೆಯ ಮಟ್ಟದಲ್ಲಾಗಿಲ್ಲ. ಹೀಗಾಗಿ ನಮ್ಮ ಬ್ಲಾಕ್ ಬಕ್ ಕಂಪನಿಯನ್ನ ಸ್ಥಳಾಂತರಿಸಲು ನಿರ್ಧರಿಸಿದ್ದೇವೆ ಎಂದು ಸ್ಪಷ್ಟನೆ ನೀಡಿದ್ದು ಇದೀಗ ಸಂಚಲನ ಸೃಷ್ಟಿಯಾಗಿದೆ. ಇನ್ನು ಪ್ರತಿಷ್ಠಿತ ಕಂಪನಿಯನ್ನ ರಸ್ತೆ ಗುಂಡಿ ಸಲುವಾಗಿ ಸ್ಥಳಾಂತರ ಮಾಡುತ್ತಿರುವ ವಿಚಾರಕ್ಕೆ ಉದ್ಯಮಿಗಳು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ.
ಸೊ ಟೆಂಪ್ರವರಿಯಾಗಿ ಗೌರ್ಮೆಂಟ್ ಕೇಳ್ಕೊಳ್ಳೋದೇನೆಂದರೆ, ನಾವು ಆದಷ್ಟು ರೋಡ್ಗಳನ್ನ ಸರಿ ಮಾಡಿ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ನ ಬೆಟರ್ ಮಾಡಿ, ಪಾಟ್ಹೋಲ್ಸ್ನ ಕ್ಲೋಸ್ ಮಾಡಿ. ಆಮೇಲೆ ಕಂಪ್ನೀಸ್ ಹತ್ರ ಮಾತಾಡ್ತಾ ಇದೀವಿ ನಾವು, ಸ್ಟಾಗರಿಂಗ್ ಶಿಫ್ಟ್ಸ್ ಕೊಡೋಕ್ಕೆ, ವರ್ಕ್ ಫ್ರಮ್ ಹೋಮ್ ಕೊಡೋಕ್ಕೆ, ಯಾರು ನೆಸೆಸಿಟಿ ಇದೆಯೋ ಅವ್ರು ಮಾತ್ರ ಆಫೀಸಿಗೆ ಬರೋ ಥರ. ಆಮೇಲೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿ ಆದಷ್ಟು ಔಟರ್ ರಿಂಗ್ ರೋಡ್ ಇರೋ ಕಂಪ್ನಿಗಳು.
ಇತ್ತ ಸಾರ್ವಜನಿಕರು ಕೂಡ ರಸ್ತೆ ಗುಂಡಿಗಳಿಂದ ಬೇಸತ್ತಿದ್ದು ಜಿಬಿಎ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಈ ಮಧ್ಯೆ ಅಲರ್ಟ್ ಆಗಿರುವ ಜಿಬಿಎ ಅಧಿಕಾರಿಗಳು ನಗರ ಪ್ರದಕ್ಷಿಣೆ ಆರಂಭಿಸಿದ್ದಾರೆ. ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ರಸ್ತೆ ಗುಂಡಿಗಳನ್ನ ವೀಕ್ಷಿಸಿದ್ದು ಅವುಗಳನ್ನ ಶೀಘ್ರವಾಗಿ ಮುಚ್ಚುವಂತೆ ಸೂಚಿಸಿದ್ರು.
ಒಂದು ಈಗ ಡೆಪ್ಟಿ CM sir meeting ಮಾಡಿಬಿಟ್ಟು ಎಲ್ಲ ಕಮಿಷನರ್ಸ್ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಫಸ್ಟು ನಮ್ಮದು ಎಲ್ಲ ರೋಡಲ್ಲಿ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಇರ್ತದೆ, ಆಮೇಲೆ ಫುಟ್ಪಾತ್ ಏನು ಪ್ರಾಬ್ಲಮ್ ಇರ್ತದೆ, ಆದಮೇಲೆ ಬ್ಲ್ಯಾಕ್ ಸ್ಪಾಟ್, ಆದಮೇಲೆ ಮಳೆ ಬಂದ್ರಂದರೆ ಎಲ್ಲೆಲ್ಲಿ ವಾಟರ್ ಲಾಕಿಂಗ್ ಆಗ್ತದೆ, ಅದು ಇಂಡಿವಿಜುವಲ್ ರೋಡ್ ವೈಸು ನಾನು ಪರ್ಸ್ನಲಿ ಹೋಗ್ತಾನೆ. ಆಮೇಲೆ ಎಲ್ಲ ರೋಡ್ ಕೂಡ ನಾವು ಡಿವೈಡ್ ಮಾಡಿಬಿಟ್ಟು ಒಂದು ನೋಡಲ್ ಆಫೀಸರ್ ಹಾಕಿದ್ದಾನೆ. ಆ ನೋಡಲ್ ಆಫೀಸರ್ ಪರ್ಸ್ನಲಿ ಮಾರ್ನಿಂಗ್ ಹೋಗ್ಬೇಕು, ಅಲ್ಲೆಲ್ಲ ಕೂಡ ಬ್ಲಾಕ್ ಸ್ಪಾಟ್ ಎಲ್ಲ ಐಡೆಂಟಿಫೈ ಮಾಡಿ ಕೊಟ್ಟಿದ್ದಾರೆ ಅಂದರೆ ಟಾಪ್ ಪ್ರಿಯಾರಿಟಿಲೇ ಮಾಡೋದಕ್ಕೆ, ಸರಿ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್.
ಒಟ್ನಲ್ಲಿ ಇಷ್ಟು ದಿನ ರಸ್ತೆ ಗುಂಡಿಗಳ ವಿರುದ್ಧ ಸಾಕಷ್ಟು ಟೀಕೆ ವ್ಯಕ್ತವಾಗ್ತಿತ್ತು. ಆದ್ರೆ ಅದೇ ರಸ್ತೆ ಗುಂಡಿಗಳಿಂದ ಬೇಸತ್ತು IT BT ಸಿಟಿಯಲ್ಲಿ IT ಕಂಪನಿಯೊಂದು ಸ್ಥಳಾಂತರವಾಗ್ತಿರೋದು ನಿಜಕ್ಕೂ ವಿಪರ್ಯಾಸವಾಗಿದ್ರೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಪಾಲಿಕೆ ಇದೀಗ ಎಚ್ಚೆತ್ತಿಕೊಂಡಿರೋದಂತೂ ಸತ್ಯ. Sharan Moodbidri, Metro Bureau, Guarantee News.